ವೀಕ್ಷಕರೇ ಸ್ವಾಗತ. ಇವತ್ತು ನಾನು ನಿಮಗೆ ನಾಟಿ ಕೋಳಿ ಹುಂಜ ಏನಿರತ್ತಲ್ಲ, ನಾಟಿ ಹುಂಜ, ಅದ್ರ ಕಾಲ್ ಬಗ್ಗೆ ನಿಮಗೆ ತೋರಿಸ್ಕೊಡ್ತೀನಿ. ಇಲ್ಲಿ ನೋಡಿ, ಕಾಲು ಎಷ್ಟು ಶಾರ್ಪ್ ಇರುತ್ತೆ ಇದ್ರ ಉಗುರು ಅಂತ ಅಂದರೆ ನೋಡಿ ಎಷ್ಟು ಶಾರ್ಪ್ ಇದೆ. ಇದು ಆ್ಯಕ್ಚುಲಿ ನಾಟಿ ಕೋಳಿಯ ಕಾಲು ಮತ್ತು ಉಗುರು ನೋಡಿ ಹೇಗಿದೆ. ತುಂಬ ಶಾರ್ಪ್ ಇರತ್ತೆ ಇದ್ರ ಕಾಲು ಅಂದರೆ ನೋಡಿ ಉಗುರು ಹೇಗಿದೆ ಉಗುರು. ಒಂದು ಸಲ ಇದರಿಂದ ಇದು ಗಿಬ್ರು ಬಿಟ್ರೆ ಯಾರಿಗಾದ್ರು ಖಂಡಿತವಾಗ್ಲೂ ಇದೊಂಥರ ಚೂಪಾದ ಕಲ್ಲಿರತ್ತಲ್ಲ ಹಂಗಿದೆ ನೋಡಿ. ಕಾಲ್ಗಳು ಮರ ಮರ ಇದ್ದಂಗಿದೆ, ಅಷ್ಟು ಗಟ್ಟಿ ಇರುತ್ತೆ. ಅದಕ್ಕೆ ಹೇಳೋದು ನಾಟಿ ಕೋಳಿ ಯಾವಾಗ್ಲೂ ಸ್ಟ್ರಾಂಗ್ ಅಂತ. ಅಂದ್ರೆ ತುಂಬಾ ಹೆಲ್ದಿಯಾಗಿ ಕೂಡ ಇರುತ್ತೆ ಇದು. ಈ ಫಾರಂ ಕೋಳಿ ಕೋಳಿ ತರ ನಾಟಿ ಇದು ಇದ್ರಲ್ಲಿ ಸಾಕಿರ್ತಾರಲ್ಲ ಆ ಕೋಳಿ ತರ ಅಲ್ಲ, ಇದು pure ನಾಟಿ ಕೋಳಿ. ಸೊ ಅದ್ರ ಕಾಲ್ಗಳು ನೋಡಿ ಹೇಗಿದೆ, ಈಗ ಬಿಟ್ರೆ ಹೊಡ್ಬಿಡತ್ತೆ ಇದು. ಇನ್ನು ಸುಮಾರು ಒಂದು ಟೂ ಅವರ್ಸಿಂದ ಕಷ್ಟಪಟ್ಟು ಹಿಡ್ದಿರೋಂಥ ಕೋಳಿ ಫ್ರೆಂಡ್ಸ್ ಇದು. ಇವಾಗ ಅಷ್ಟು ಸುಲಭವಾಗಿ ಸಿಗಲ್ಲ ಇದು. ಓಹೋ ವೀಕ್ಷಕರೇ, ಯಾರಿಗೆಲ್ಲ ಈ ಹುಂಜ ಇಷ್ಟ ಆಗಿದೆಯೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಸಹ ಮಾಡಿ. ಏಯ್ ಏಯ್.